ಉಡುಪಿಯ ಹೆಸರಾಂತ ದೇವಾಲಯಗಳಲ್ಲಿ ಒಂದಾದಂತಹ ಕಾಪು ಹೊಸ ಮಾರಿಗುಡಿಯಲ್ಲಿ ನಿನ್ನೆ ಸಂಭ್ರಮ ಮನೆ ಮಾಡಿತ್ತು. ಇತ್ತೀಚೆಗಷ್ಟೇ T20 world cup ಗೆಲುವಿನ ರೂವಾರಿಯಾದಂತಹ ಟೀಂ ಇಂಡಿಯಾ ಆಟಗಾರ ಮಾರಿಗುಡಿ ದರ್ಶನಕ್ಕೆ ಆಗಮಿಸಿದ್ರು. ಉಡುಪಿ ಮೂಲದವರೇ ಆದಂತಹ ಅವರ ಪತ್ನಿಯೂ ಜೊತೆಗಿದ್ದಿದ್ದು ವಿಶೇಷ ಪೂಜೆಯನ್ನು ಸಲ್ಲಿಸಿದರು.
ಇತ್ತೀಚೆಗಷ್ಟೇ ನಡೆದ T20 ವಿಶ್ವಕಪ್ ಕ್ರಿಕೆಟ್ನ ಫೈನಲ್ ಪಂದ್ಯದ ಕೊನೆ ಕ್ಷಣದಲ್ಲಿ ಸೂರ್ಯಕುಮಾರ್ ಯಾದವ್ ಹಿಡಿದ ಕ್ಯಾಚ್ ಫಲಿತಾಂಶದ ದಿಕ್ಕನ್ನೇ ಬದಲಾಯಿಸಿತು. ಭಾರತಕ್ಕೆ ವರ್ಲ್ಡ್ ಕಪ್ ತರುವಲ್ಲಿ ಈ ಕ್ಯಾಚ್ ಪ್ರಮುಖ ಪಾತ್ರ ವಹಿಸಿತ್ತು ಎಂದ್ರೆ ತಪ್ಪಾಗಲಾರದು. ಕ್ರೀಡಾಭಿಮಾನಿಗಳ ಪ್ರಶಂಸೆಗೆ ಪಾತ್ರವಾಗಿರುವ ಸೂರ್ಯಕುಮಾರ್ ನಿನ್ನೆ ಪತ್ನಿ ಜೊತೆ ಉಡುಪಿಗೆ ಬಂದಿದ್ರು. ಕಾಪು ಮಾರಿಗುಡಿ ದೇವಿಯ ದರ್ಶನ ಪಡೆದು ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ದೇವಳದ ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಸೂರ್ಯಕುಮಾರ್ ಯಾದವ್ ದಂಪತಿಯನ್ನ ಸ್ವಾಗತಿಸಿ ವಿಶೇಷವಾಗಿ ಸನ್ಮಾನಿಸಿದ್ರು. ಸೂರ್ಯಕುಮಾರ್ ಪತ್ನಿ ದೇವಿಶಾ ಶೆಟ್ಟಿ ಉಡುಪಿ ಮೂಲದವರು. ಸೂರ್ಯಕುಮಾರ್ ಯಾದವ್ ಪತ್ನಿ ದೇವಿಶಾ ಶೆಟ್ಟಿ ಉಡುಪಿ ಮೂಲದವರು. ದೇವಿಶಾ ತಂದೆ ಮತ್ತು ತಾಯಿ ಕಾಪು ಮಾರಿಗುಡಿಯ ಪರಮ ಭಕ್ತರು. ಸದ್ಯ ಮುಂಬೈನಲ್ಲಿ ನೆಲೆಸಿರೋ ದೇವಿಶಾ ತಮ್ಮ ಪತಿ ಸೂರ್ಯಕುಮಾರ್ರನ್ನ ಕಾಪುವಿನ ಹೊಸ ಮಾರಿಗುಡಿ ದೇವಾಲಯಕ್ಕೆ ಕರೆತಂದು ದರ್ಶನ ಮಾಡುವ ಇಚ್ಛೆ ಹೊಂದಿದ್ರು. ಅದರಂತೆ ನಿನ್ನೆ ಪತಿಯೊಂದಿಗೆ ಬಂದು ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಮುಂದಿನ ವರ್ಷ ನಡೆಯಲಿರುವ ಬ್ರಹ್ಮ ಕಲಶೋತ್ಸವಕ್ಕೂ ಬರುವ ಇಚ್ಛೆಯನ್ನ ವ್ಯಕ್ತಪಡಿಸಿದ್ದಾರೆ.
ಪನೊಂದುಲ್ಲೆರ್ ಮೂಲು ಬತ್ತ್ ಮಸ್ತ್ ಎಡ್ಡೆ ಆಂಡ್ ಅರೆಗ್. ಬೊಕ ಕುಡ ಪೂಜೆ ಆಪಿನ ನೆಕ್ಸ್ಟ್ ಇಯರ್ ಆರ್ ಕುಡ ಬರ್ಪೆರ್. ಆ ಇತ್ತೆರ್ಡ ಟೂರ್ ದಾಲ ಇತ್ತುಜಿಡ ಕುಡ ನೆಕ್ಸ್ಟ್ ಇಯರ್ ಪೂಜೆಗ್ ಇನಾಗ್ರೇಷನ್ ಬರ್ಪೆರ್ ಇಂದ್.
ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವ ದೇವಳದ 7ನೇ ನಂಬರ್ ಶಿಲಾಕಂಬದ ಸಂಪೂರ್ಣ ಖರ್ಚು ವೆಚ್ಚವನ್ನ ತಾವೇ ಭರಿಸುವುದಾಗಿ ಹೇಳಿರುವ ಸೂರ್ಯಕುಮಾರ್ ಯಾದವ್ ಸಮಯ ಸಿಕ್ಕರೆ ಬ್ರಹ್ಮ ಕಲಶೋತ್ಸವಕ್ಕೂ ಬರುವುದಾಗಿ ಹೇಳಿದ್ದಾರೆ. ಜೊತೆಗೆ T20 world ಕಪ್ನಲ್ಲಿ ತಾವು ಹಿಡಿದ ಅದ್ಭುತ ಕ್ಯಾಚ್ ಬಗ್ಗೆಯೂ ಮಾತನಾಡಿದ್ದಾರೆ.
अच्छा लग रहा है बहुत, वर्ल्ड कप जीत के आने के बाद इधर, और बहुत शांति शांति लग रहा है अंदर एकदम एंटर करने के बाद। जैसा देविशा ने बोला, जब भी अम्मा और अम्मा का सिस्टर का स्थापना होएगा फरवरी मार्च के टाइम में, और टूर नहीं रहेगा और हम लोग रहेंगे तो हम लोग इधर ज़रूर आएंगे।
ಕಾಪು ಮಾರಿಯಮ್ಮನ ದರ್ಶನ ಪಡೆದ ಸೂರ್ಯಕುಮಾರ್ ಯಾದವ್ ದಂಪತಿ ನಂತರ ನಿರ್ಮಾಣ ಹಂತದಲ್ಲಿರುವ ಹೊಸ ಮಾರಿಗುಡಿ ದೇವಳದ ಅಭಿವೃದ್ಧಿ ಕೆಲಸವನ್ನ ವೀಕ್ಷಿಸಿದ್ರು. ಇನ್ನು ಸೂರ್ಯಕುಮಾರ್ ಬಂದ ವಿಷಯ ತಿಳಿದು ಅಭಿಮಾನಿಗಳು ತಂಡೋಪತಂಡವಾಗಿ ಜಮಾಯಿಸಿ ಸೆಲ್ಫಿಗಾಗಿ ಮುಗಿಬಿದ್ರು.
Prajwal Amin, TV9 Udupi.